ಹಾಯ್, ನೋಡಿ ಕೋಳಿಗೆ ಯಾವ ರೀತಿ ರೋಗ ಬಂದಿರುತ್ತೆ ಮರಿಗಳಿಗೆ ಅಂತ ಇಲ್ಲಿ ನೋಡ್ತಿರ್ಬೋದು. ನೀವು ನೋಡ್ತಿದ್ದೀರಾ ನೋಡಿ, ಝೂಮ್ ಮಾಡಿ ತೋರಿಸ್ತೀನಿ. ಈ ಕೋಳಿ ಮರಿ ಇದೆಯಲ್ಲ, ಇದು ತೂರಿಸ್ತಾ ಇದ್ದೀನಿ, ನಿಂತ್ಕೊಂಡಿದ್ದು ಮೇ ಮೇ ಅಂತೆ. ಇದು ರೋಗ ಬಂದಿದೆ ಅಲ್ಲಿಗೆ. ಆದರೆ ಇವಾಗ ಸ್ಟಾರ್ಟ್ ಆಗ್ತಿದೆ ರೋಗ, ಡಿಸೀಸು ರೋಗ ಬರ್ತೈತೆ. ಈ ಕೋಳಿ ಮರಿನ ಸಪ್ರೇಟ್ ಮಾಡ್ಬಿಡೋಕೆ ಇವಾಗ ಅವು ಜೊತೆ ಇದೆ ನೋಡಿ, 9 ಇದೆಯಲ್ಲ, ಅದ್ರ ಜೊತೆ ಬಿಡಬಾರ್ದು. ಏನಕ್ಕೆ ಅಂದರೆ ಬಿಟ್ಟರೆ ಅದು ಅದಕ್ಕೆಲ್ಲ ಸ್ಪ್ರೆಡ್ ಆಗುತ್ತೆ. ಸ್ಪ್ರೆಡ್ ಆಗಿ ಮುಂಚೆ ಕೋಳಿ ಮರಿನ ಅದನ್ನ ಎತ್ತಿ ಸಪ್ರೇಟ್ ಬಿಡಬೇಕು. ಅದಕ್ಕೆ ಆದಂಥ ಇವಾಗ ನಾನು ಮೊನ್ನೆ ಲಾಸ್ಟು ಒಂದು ವಿಡಿಯೋ ಮಾಡಿ, ಪ್ರಿವಿಯಸ್ ವಿಡಿಯೋ ಐತೆ, ಅದು ನೋಡಿ, ಯಾವುದೇ ಔಷಧಿ ಹಾಕ್ಬೇಕಂತ ತೋರಿಸಿದ್ರಲ್ಲಿ ಆ ಔಷಧಿನ ಹಾಕ್ಬಿಟ್ಟು ಬಿಡಬೇಕದು. ಅದು ನೋಡಿ ಯಾವ ರೀತಿ ರೆಕ್ಕೆಲ್ಲ ಜೋತ್ ಬಿಡ್ಕೊಂಡಿದೆ, ನೋಡ್ತಿರ್ಬೋದು ನೀವು. ಅದು ಹೋಯ್ತಿರೋದು ಅಲ್ಲಿ ಯಾವ ರೀತಿ ಹೋಗ್ತಿದೆ ಅದು ಫುಲ್ಲು. ಅದು ಫೈನಲ್ ಸ್ಟೇಜ್ ಬಂದಿಲ್ಲ, ಫಸ್ಟು ಸೆಕೆಂಡ್ ಸ್ಟೇಜ್ ಐತೆ ಇವಾಗ ಅದು. ಅದು ನೆಕ್ಸ್ಟು ಫೈನಲ್ ಸ್ಟೇಜ್ಗೆ ಹೋಗೋಷ್ಟರಲ್ಲಿ ಅದಕ್ಕೆ ಕ್ಯೂರ್ ಮಾಡ್ಕೋಬೇಕು. ಸಪ್ರೇಟು ಅದೊಂದು ಮರಿ ಸತ್ತೋದ್ರೂ ಪರವಾಗಿಲ್ಲ, ಹೋಗ್ಬಿಟ್ರು ಪರವಾಗಿಲ್ಲ, ಬದುಕಂದರೆ ಬದುಕಲ್ಲಿ ಸಪ್ರೇಟ್ ಸತ್ತೋಗ್ಬಿಟ್ಟು ಸತ್ತೋಗ್ಬಿಡ್ಲಿ. ಈ ಒಂದನ್ನು ಸಪ್ರೇಟ್ ಮಾಡಿದ್ರೆ ಹುಷಾರು ಮಾಡ್ಕೊಂಡ್ರೆ ಬೆಟರು. ಇಲ್ಲ ಅಂದರೆ ಅದ್ರ ಜೊತೆ ಇರೋ 8 ಮರಿನ ಸತ್ತೋಗ್ತವೆ. ಹಂಗೆ ಒಂದಕ್ಕೊಂದು ಸ್ಪ್ರೆಡ್ ಆಗ್ತಾ ಇರ್ತದೆ. ಮತ್ತು ಅದ್ರ ಇಲ್ಲ ಬೇರೆ ಬ್ಯಾಚ್ಗಳು ಮರಿಗಳು ಇರ್ತವೆ, ಅಲ್ಲೊಂದು 4-5 ಬ್ಯಾಚ್ ಐತೆ ನೋಡಿ, ಬೇರೆ ಬೇರೆ ಮರಿಗಳು ಇರ್ತವೆ. ಸೊ ಎಲ್ಲದಕ್ಕೂ ಏನಾಗುತ್ತೆ ಸ್ಪ್ರೆಡ್ ಆಗ್ತಾ ಹೋಗುತ್ತೆ. ಆ ಸ್ಪ್ರೆಡ್ ಆಗೋದು ನಾವು ಅವಾಯ್ಡ್ ಮಾಡಬೇಕು. ಆ ಮರಿನ ಸಪ್ರೇಟ್ ಮಾಡ್ಕೋಬೇಕು. ಸಪ್ರೇಟ್ ಮಾಡ್ಕೊಂಡ್ರೆ ಬಚಾವು, ಇಲ್ಲಾಂದರೆ ಎಲ್ಲದಕ್ಕೂ ಸ್ಪ್ರೆಡ್ ಆಗುತ್ತೆ. ಈ ಥರ ಫೈಂಡ್ ಮಾಡ್ಕೋಬೇಕು. ಈ ಥರ ಕೋಳಿಲಿ ಚೆಕ್ ಮಾಡಿಕೊಂಡು ಇವಾಗ ನಾವು ಕೇರ್ಲೆಸ್ ಮಾಡಿಬಿಡ್ತೀವಿ ಅನ್ಕೊಳ್ಳಿ, ಇವಾಗ ಏನಾಗಲ್ಲ ಅದು ಮರಿ ಆ ಥರ ಚಳಿಗೆ ಆ ಥರ ಆಗ್ತೈತೆ ಅಂತ. ಸೊ ಅದೇನಾಗುತ್ತೆ, ಒಂದಕ್ಕೊಂದು ಸ್ಪ್ರೆಡ್ ಆಗ್ತಾ ಹೋಗುತ್ತೆ. ಕೋಳಿಲಿ ಒಂದಕ್ಕೆ ಯಾವ್ದಾರ ಬಂತು ಅಂದರೆ ನೆಕ್ಸ್ಟ್ ಎಲ್ಲದಕ್ಕೂ ಸ್ಪ್ರೆಡ್ ಆಗ್ತಿರುತ್ತೆ. ಈ ದೊಡ್ಡ ದೊಡ್ಡ ಕೋಳಿಗೆಲ್ಲ ಏನಾಗಲ್ಲ, ಅದರಲ್ಲಿ ಇಮ್ಯುನಿಟಿ ಪವರ್ ಚೆನ್ನಾಗಿರುತ್ತೆ, ಹೆಲ್ತಿಯಾಗಿರ್ತವೆ, ಅಂಥದ್ದೇನಕ್ಕೆ ಬೇಗ ಕ್ಯೂರ್ ಆಗಿಬಿಡುತ್ತೆ ದೊಡ್ಡ ಕೋಳಿ. ಈ ಮರುಗಳು ಅಷ್ಟೇ, ಇದು ಕ್ಯೂರ್ ಆಗಿಬಿಡುತ್ತೆ. ಅದು 1 ತಿಂಗಳು ಮರಿ ಇದೆಯಲ್ಲ, ಅದು ತುಂಬ ಕೇರ್ಫುಲ್ಲಾಗಿ ನೋಡ್ಕೋಬೇಕು ಸ್ಟಾರ್ಟಿಂಗಲ್ಲಿ.